ಇನ್ನು ಕುಮಾರಸ್ವಾಮಿ ಅವರ ಸ್ಥಿತಿ ಈಗ ಏನಾಗಿದೆ, ಸದ್ಯ ಅವರ ಸ್ಥಿತಿ ಈಗ ಗಂಭೀರವಾಗಿದೆ, ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ಎಚ್.ಡಿ. ಕುಮಾರಸ್ವಾಮಿ ಅವರು ಚಿತ್ರರಂಗ ಕಂಡಂತಹ ಮೇರು ನಿರ್ಮಾಪಕರು ಅಂತೇಳಿ ಸಹ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ಅವರ ಆರೋಗ್ಯದಲ್ಲಿ ಸಿಕ್ಕಾಪಟ್ಟೆ ಕ್ಷೀಣವಾಗಿತ್ತು. ಅಷ್ಟೇ ಅಲ್ಲದೆ ಇತ್ತೀಚೆಗೆ ತುಂಬ ಸಣ್ಣವಾಗಿ ಕೂಡ ಅವರು ಕಾಣಿಸಿಕೊಂಡಿದ್ದರು. ಇದರಿಂದ ಸಾಕಷ್ಟು ಜನ ಅಭಿಮಾನಿಗಳು ಶಾಕ್ಗೆ ಕೂಡ ಒಳಗಾಗಿದ್ದರು. ನಿಜಕ್ಕೂ ನಮ್ಮ ಎಚ್.ಡಿ. ಕುಮಾರಸ್ವಾಮಿ ಏನಪ್ಪ ಆಯಿತು ಅಂತೇಳಿ ಅಭಿಮಾನಿಗಳ ದೇವರಲ್ಲಿ ಪ್ರಾರ್ಥನೆ ಕೂಡ ಮಾಡಿದರು. ಎಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಸಮಾವೇಶದಲ್ಲಿ ಅವರ ತಂದೆ ಬಗ್ಗೆ ಸಹ ಸಾಕಷ್ಟು ಭಾವುಕರಾಗಿ ಕೂಡ ಹೇಳ್ಕೊಂಡಿದ್ರು. ನಮ್ಮ ತಂದೆಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಆಗಿದೆ, ಆದಷ್ಟು ಬೇಗ ಅವರು ಕೂಡ ಚೇತರಿಸಿಕೊಂಡು ಬರಲಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಈ ಮೂಲಕ ಅವರು ತಿಳಿಸಿದರು. ಹಾಗಾಗಿ ಆದಷ್ಟು ಬೇಗ ನಿಖಿಲ್ ಕುಮಾರಸ್ವಾಮಿ ಅವರು, ನಮ್ಮ ತಂದೆ ಆದಷ್ಟು ಬೇಗ ಚೇತರಿಸ್ಕೊಂಡು ಬರ್ತಾರೆ, ನಮ್ಮ ಅವರೆಲ್ಲ ಕೆಲಸಗಳನ್ನು ಕೂಡ ನಾನೇ ನೋಡ್ಕೊಳ್ತಿದ್ದೇನೆ, ಯಾರೂ ಕೂಡ ಧೈರ್ಯ ಗೆಡ್ಬೇಡಿ, ನಾನು ನಿಮ್ಮ ಜೊತೆ ಸದಾ ಇರ್ತೇನೆ ಅಂತಲೂ ಕೂಡ ಈ ಮೂಲಕ ಧೈರ್ಯವನ್ನು ಸಹ ತುಂಬಿದ್ರು ಅಂತಲೂ ಕೂಡ ಹೇಳ್ಬೋದು. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಕೊಟ್ಟಂಥ ಧೈರ್ಯದ ಮೇರೆಗೆ ಈಗ ಎಚ್.ಡಿ. ಕುಮಾರಸ್ವಾಮಿ ಸ್ವಲ್ಪ ಸ್ವಲ್ಪ ಚೇತರಿಸಿಕೊಂಡು ಈಗಂತೂ ಆಗೊಂದು ಈಗೊಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆದರೆ ತಮಿಳುನಾಡಿನ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಹೆಚ್ಚಿನ ಚಿಕಿತ್ಸೆಯನ್ನು ಈಗಲೂ ಕೂಡ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥ.